Hi, hello, welcome to my channel Beladingalu Tulu and Kannada vlogs. Beladingalu Kannada Tulu vlogs. ನಾನು ಇವಾಗ ದೀಪಾವಳಿ ಹಬ್ಬ ದಿನ ಇದು. ದೀಪಾವಳಿ ಹಬ್ಬದ ದಿನ ನೋಡಿ, ಮಕ್ಕಳು ಹೊಸ ಬಟ್ಟೆ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಪಕ್ಕದ ಮನೆಯದ್ದು ಎರಡು ಮಕ್ಕಳು, ನನ್ನ ಮಕ್ಕಳು ಮೂರು ಜನ, ನಾಲ್ಕು ಜನ ಗಲಾಟೆಯೇ ಗಲಾಟೆ, ಗಲಾಟೆಯೇ ಗಲಾಟೆ. ನೋಡಿ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನಮಗೂ ಕೂಡ ತುಂಬ ಖುಷಿ, ಆಡಲಿ ಅಂತ ನಾನು ಬಿಟ್ಟಿದ್ದೀನಿ. ಹೊಸ ಬಟ್ಟೆ ಹಾಕಿದ್ದಾರೆ ಇಬ್ಬರು. ಎಣ್ಣೆ ಸ್ನಾನ ಮಾಡಿ ಮಾರ್ನಿಂಗ್, ಇದು ಮಾರ್ನಿಂಗಲ್ಲಿ ಮಾಡಿದ್ದು. ಇವತ್ತು ನನ್ನ ಈ ದೀಪಾವಳಿ ಹಬ್ಬ ನಾನು ಹೇಗೆ ಆಚರಣೆ ಮಾಡಿದ್ದೀನಿ, ಯಾವ ರೀತಿ ಆಚರಣೆ ಮಾಡಿದೆ ನಾನು ಅಂದರೆ ನಮ್ಮ ದೀಪಾವಳಿ ಹಬ್ಬದ ಇದು ಧನಲಕ್ಷ್ಮಿ ಪೂಜೆಯ ದಿನದ ಬ್ಲಾಗ್ ಇದು. ಯಾಕಂದರೆ ಧನಲಕ್ಷ್ಮಿ ಪೂಜೆಯ ದಿನ ನಾನು ಇದು ಮಕ್ಕಳಿಗೆ ಹೊಸ ಬಟ್ಟೆ ಎಲ್ಲ ಹಾಕಿದ್ದು. ನೋಡಿ, ಇದು ಪಕ್ಕದ ಮನೆಯ ರಂಗೋಲಿಯವ್ರದ್ದು. ಧನಲಕ್ಷ್ಮಿ ಅಲ್ಲ, ಇದು ದೀಪಾವಳಿ ಹಬ್ಬ ದಿನದ ಬ್ಲಾಗ್. ಪಕ್ಕದ ಮನೆಯವ್ರ ರಂಗೋಲಿ ಇದು. ಅವರು ಇನ್ನೊಂದು ರಂಗೋಲಿ ಹಾಕಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಮಕ್ಕಳದ್ದು. ಅಲ್ಲಿ ನೋಡಿ, ಇವಾಗಲೇ ದೀಪ ಎಲ್ಲ, ಇದು ನೈಟ್ ನೈಟ್ ನಡೀತಾ ಇರೋದು ನೋಡಿ. ಮಧ್ಯಾಹ್ನದಿಂದ ಆಯಿತು, ಈಗ ನೈಟ್ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ದೀಪದ ಅಲಂಕಾರ ಎಲ್ಲ ಮಾಡಿದ್ದಾರೆ, ಎಷ್ಟು ದೀಪ ಎಲ್ಲ ಇಟ್ಟಿದ್ದಾರೆ ಇವಾಗಲೇ. ನಾನು ಒಂದು ರಂಗೋಲಿ ಬಿಡಿಸುವ ಅಂತ ಇದ್ದೆ, ಆದರೆ ಬಿಡಿಸ್ಲಿಕ್ಕೆ ಹೋಗಲಿಲ್ಲ. ಇಲ್ಲಿ ನಂದು, ಇಲ್ಲಿ ನೋಡಿ, ನಾನು ಹೋಮ್ ಟೂರ್ ಮಾಡ್ತೀನಿ ನಿಮಗೆ. ನೋಡಿ, ನಮ್ಮ ಹೋಮ್ ಟೂರು ಇದು, ಮನೆಯದ್ದು ಹೋಮ್ ಟೂರು. ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ ನಮ್ಮ ಬ್ಲಾಗನ್ನು. ಇನ್ನೊಂದು ಧನಲಕ್ಷ್ಮಿ ಪೂಜೆದ್ದು. ಇದು ನನ್ನ ಕಿಚನ್ ನೋಡಿ, ಕಿಚನಲ್ಲಿ ಕೆಲಸ ಆಲ್ಮೋಸ್ಟ್ ಆಗಿದೆ, ಚಿಕನ್ ರೆಡಿ ಇದೆ ನೋಡಿ. ಇದು ಧನಲಕ್ಷ್ಮಿ ಪೂಜೆ ದಿನದ ಅಲ್ಲ, ಮುಂಚಿನ ದಿನದ ಬ್ಲಾಗು. ಸಾರಿ ನನ್ನ ಕಡೆಯಿಂದ ತಪ್ಪಾಗಿದ್ದಕ್ಕೆ. ಇಲ್ಲಿ ರೈಸ್ ಆಗ್ತಿದೆ, ಚಿಕನ್ ಇದೆ. ಮಾರ್ನಿಂಗ್ ಇದು, ಮಾರ್ನಿಂಗಲ್ಲಿ ಮಾಡಿದ್ದು, ಎಣ್ಣೆ ಸ್ನಾನ ಮಾಡುವ ದಿನದ್ದು ಬ್ಲಾಗ್ ಇದು. ಅಲ್ಲಿ ನೋಡಿ ನನ್ನ ಬೆಡ್ರೂಮು. ಬೆಡ್ರೂಮನ್ನು ತೋರಿಸಲಿಕ್ಕೆ ಇಲ್ಲ ಏನು, ಅದರಲ್ಲಿ ಏನೂ ಇಲ್ಲ. ಯಾಕಂದರೆ ಬೆಡ್ರೂಮು ಕ್ಲೀನ್ ಮಾಡಿ ಇಟ್ಟಿದ್ದೀನಿ ನೋಡಿ. ಅದು ಎರಡು ಅಲ್ಮೇರ ಇದೆ. ಮತ್ತು ಇಲ್ಲಿ ನಮ್ಮ ಡೈಲಿ ಯೂಸು ಬಟ್ಟೆ ಎಲ್ಲ ಇಡ್ತೀವಿ ನಾವು. ಇದಕ್ಕೂ ಏನು ಒಂದು ಕಂಪ್ಲೇಂಟ್ ಮಾಡಬೇಡಿ, ಯಾಕಂದರೆ ಊರಿನ ಹಾಗೆ ನಮ್ಮ ಮನೆ ದೊಡ್ಡದು ಅಲ್ಲ, ಸಣ್ಣದು. ಊರಿನಾಗೆ ಅಂಗ್ಳ ಇಲ್ಲ, ಊರಿನಾಗೆ ಬಟ್ಟೆ ಹಾಕಲಿಕ್ಕೆ ಎಲ್ಲಿ ಇಲ್ಲ, ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಹಾಕಲೇಬೇಕು. ಇಲ್ಲಿ ನೋಡಿ, ನನ್ನ ಮಕ್ಕಳು ಇಬ್ಬರು ಕೆಳಗೆ ಹೋಗಿ, ಅವರಿಬ್ಬರು ಜೋಡಿ, ಅವರು ಇಬ್ಬರಿಗೆ ಇಬ್ಬರು ಇದ್ದರೆ ಸಾಕು, ಮತ್ತು ಯಾರೂ ಬೇಕಾಗಿಲ್ಲ ಅವರಿಗೆ. ಹಾಗೆ ಅವಳು ಮತ್ತು ಅವಳು ಇಬ್ಬರು ರಾಖಿ ಕಟ್ತಾರೆ. ಅಣ್ಣ ತಮ್ಮಂದಿರ, ಅಣ್ಣ ತಂಗಿಯ ಥರ ಇದ್ದಾರೆ ಇಬ್ಬರು ಕೂಡ. ಜೋಡಿಯಾಗಿರ್ತಾರೆ ಯಾವಾಗಲೂ. ಯಶು ಅಂದರೆ ಯಶು, ಓವಿ ಅಂದರೆ ಓವಿ, ಹಾಗೆ ಓವಿ ಅಂತ ಹೆಸರು ಅವಳದು ಮಗಳದ್ದು. ನಾವಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡ್ ಅಂದಂದರು ತುಂಬ ಅಂದರೆ ತುಂಬ ಇಷ್ಟ ಅವರಿಗೆ, ಅವಳಿಗೆ, ಮಗಳಿಗೆ. ನೋಡಿ, ನಾನು ಮರುದಿನ ನನ್ನ ರಂಗೋಲಿ ನೋಡಿ, ನಾನು ರಂಗೋಲಿ ಬಿಡಿಸಿದೆ ನೋಡಿ. ನನಗೆ ಸರಿಯಾಗಿ ಬರ್ತಾ ಇಲ್ಲ, ಆದರೂ ಒಂದು ರಂಗೋಲಿ ಬಿಡಿಸಿಟ್ಟೆ.
ಬಿಡಿಸೋದು ಕಷ್ಟನೇ ನಿಜವಾಗ್ಲೂ. ನೀವೆಲ್ಲ ಅಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತೀರಲ್ವ, ನಾನು ಅನಿಸೋದು ನಮಗೆ ಯಾಕೆ ಬರಲ್ಲ ಅಂತ. ನೋಡಿ ನನ್ನ ಹಾಕಿದ ರಂಗೋಲಿ ಇಲ್ಲಿ ನೋಡಿ. ನನ್ನ ಮಕ್ಕಳಿಗೆ ಮರುದಿನ ಅದೇ ದಿನ ನನ್ನ ಹಸ್ಬೆಂಡು ಇದು ತಂದರು, ಎಂಥ ಪಟಾಕಿ ತಂದರು. ಪಟಾಕಿಯನ್ನು ತೋರಿಸ್ತಾ ಇದ್ದಾರೆ ನೋಡಿ. ಬಿಡೋದು ಯಾರಂತ ಗೊತ್ತಿಲ್ಲ, ಆದರೆ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಇವರಿಗೆ ಏನು ದುಡ್ಡು ಕೊಡಬೇಕಂಕೆ ಇಲ್ಲ ಅಲ್ವಾ. ಅದು ನಂದು ಅದು ನಂದು ಅಂತ ಗಲಾಟೆ ಗಲಾಟೆ ನೋಡಿ, ಗಲಾಟೆ ಆಗ್ತಾ ಉಂಟು. ಯಾಕಂದರೆ ಇದು ಬಿಡಲಿಕ್ಕೆ ಯಾರೋ ಮೂರನೆಯವರು, ಆದರೆ ಗಲಾಟೆ ಮಾಡೋದು ಅವರು. ಬಾಗಿಲಿಗೆಲ್ಲ ಹಾರೆಲ್ಲ ಹಾಕಿದ್ದೀನಿ ನಾನು. ಗಣಪತಿ ಗಣಪತಿ ಎಲ್ಲ ನನಗೆ ದೀಪಾವಳಿ ಅಂದರೆ ತುಂಬ ಚೆನ್ನಾಗಿ ಊರಲ್ಲಿ ಲಕ್ಷ್ಮೀ ಪೂಜೆ. ಈಗ ನಮ್ಮದು ಇದು ಇದರದ್ದು ಪೂಜೆದ್ದು, ಧನಲಕ್ಷ್ಮಿ ಪೂಜೆದ್ದು ನೋಡಿ. ಇಲ್ಲಿ ನಾವು ಪೂಜೆ ಮಾಡ್ತಿದ್ವಿ ಧನಲಕ್ಷ್ಮಿ ಪೂಜೆ ದಿನ. ಮಕ್ಕಳಿಗೆ ಕೂಡ ಚೆನ್ನಾಗಿ ಇದು ಅಲಂಕಾರನ ಮಕ್ಕಳು ಕೂಡ ಡ್ರೆಸ್ ಚೇಂಜ್ ಮಾಡಿ ಇದ್ದಾರೆ ಈಗ. ಅವರಿಗೂ ಕೂಡ ನನ್ನ ಯಜಮಾನರು ನೋಡಿ ಪಂಚೆ ಉಟ್ಟು ಮಾಡಿದ್ದಾರೆ. ಪಂಚೆ ಉಟ್ಟೆ ಮಾಡಬೇಕು ಯಾವಾಗಲೂ, ಇರುವಾಗ ಯಾಕೆ ನಾವು ಯಾಕೆ ಇದು ಮಾಡೋದು ನೋಡಿ. ನನ್ನ ಮಗ ನೋಡಿ ಸಣ್ಣವನು ನೋಡಿ. ಪಕ್ಕದ ಮನೆ ಮಕ್ಕಳನ್ನು ಕೂಡ, ವಾಚ್ಮ್ಯಾನ್ ಮಕ್ಕಳನ್ನು ಕೂಡ ಬರಲಿಕ್ಕೆ ಅಂದೆ ನಾನು. ಇಬ್ಬರು ಕೂಡಿ ನೋಡಿ, ಅವರಿಬ್ಬರು ಕೂಡ ಹಾಯ್ ಅಂತಿದ್ದಾರೆ ನೋಡಿ. ಇಬ್ಬರಿಗೆ ಒಂದೇ ಥರ ಡ್ರೆಸ್ ಹಾಕಿದ್ದೀನಿ. ಇನ್ನೊಬ್ಬನದ್ದು ಧೋತಿ ಪ್ಯಾಂಟ್ ಹರಿದೋಗಿತ್ತು, ಅದಕ್ಕೆ ಅವನಿಗೆ ಲುಂಗಿ ಉಡಿಸಿದ್ದೀನಿ. ಲುಂಗಿ ಚೆನ್ನಾಗಿರುತ್ತೆ ಅಂತ ಲುಂಗಿ ಉಡಿಸಿದ್ದೀನಿ. ಎಲ್ಲದಕ್ಕೂ ಒಂದು ತಪ್ಪು ಕೊಂಕು ಹುಡುಕಬೇಡಿ ಯಾರು ಕೂಡ, ಯಾಕಂದರೆ ಎಲ್ಲನೂ ಒಂದೇ ಥರ ಆಗಿರಲ್ಲ. ಒಂದು ವಿಡಿಯೋ ಮಾಡಿದ್ರೆ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ ಅಂದರೆ ಅದು ಮಾಡಿದವರಿಗೆ ಮಾತ್ರ ಗೊತ್ತು. ಈಸಿ ಅಂತೂ ಖಂಡಿತ ಯಾವುದೂ ಇಲ್ಲ. ಕುಕ್ಕಿಂಗ್ ಆಗಲಿ ಯಾವುದೂ ಆಗಲಿ ಈಸಿ ಅಂತೂ ಇಲ್ಲ. ಅದು ಎಲ್ಲರೂ ತಿಳ್ಕೊಬೇಕು ಅಷ್ಟೇ. ಕಷ್ಟಪಟ್ಟು ಮಾಡಿರ್ತೀವಿ ನೋಡಿ. ನಾನು ಕೂಡ ದೀಪ ಇಟ್ಟಿದ್ದೀನಿ. ಇಲ್ಲಿ ಮುಂಬೈಯಲ್ಲಿ ಈ ರೀತಿಯೇ ಮಾಡೋದು ಎಲ್ಲರ ಮನೆಯ ಹತ್ರ ನೋಡಿ. ನಮ್ಮ ಪಕ್ಕದ ಮನೆಯದ್ದು ನನ್ನ ಫ್ರೆಂಡ್ ಇದ್ದು, ಅವಳು ತುಂಬ ಚೆನ್ನಾಗಿ ಬಿಡಿಸ್ತಾಳೆ. ತುಂಬ ನನಗೆ ಬಿಡಿಸ್ತೀನಿ ಅಂದಳು. ಅದಕ್ಕೆ ನಾನಂದೆ ನನ್ನ ಮನೆ ಎದುರು ನಾನೇ ಬಿಡಿಸ್ತೀನಿ ಇವತ್ತು, ಇನ್ನೊಂದು ದಿನ ಬೇಕಾದರೆ ನೀವು ಬಿಡಿಸಿ ಅಂದೆ ನಾನು. ನನಗೆ ಬಿಡಿಸಿ ಕೊಡ್ತಾಳೆ ಅವಳು. ಇಲ್ಲಿ ನೋಡಿ ಪೂಜೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಆ ಕಡೆ ಮನೆಯವ್ರದ್ದು, ಇಲ್ಲಿ ನಮ್ಮ ಮನೆ, ಇದು ಈ ಕಡೆ ಮನೆಯವ್ರದ್ದು. ತುಂಬ ಮನೆ ಇದೆ. ಇಲ್ಲಿ ಪೂಜೆನೇ ನಡೀತಾ ಉಂಟು. ಎಲ್ಲ ಕಡೆ ದೀಪವೆಲ್ಲ ಇಟ್ಟಿದ್ದೀವಿ. ಹೂವಿನ ಅಲಂಕಾರ ಕೂಡ ಮಾಡಿದ್ದೀವಿ ನಾವು. ಒಂದು ಹೂ ಕೊಟ್ಟು ರಾತ್ರಿ ಇಡೀ ಹಾರ ಮಾಡಿ ನಾವೇ ಹಾಕೋದು. ಮೆಷಿನ್ ಎಲ್ಲ ಖಾಲಿ ಮಾಡಿ ಇಟ್ಟಿದ್ದೀವಿ. ಎರಡು ಮಕ್ಕಳನ್ನು ಕರೆದಿದ್ದೀವಿ, ವಾಚ್ಮ್ಯಾನ್ ಮಕ್ಕಳನ್ನು. ಅವರಿಗೆ ಪ್ರತಿ ವರ್ಷವೂ ದೀಪಾವಳಿಗೆ ನಾವು ಬಟ್ಟೆ ಮತ್ತು ಒಂದು ಇಬ್ಬರಿಬ್ಬರಿಗೆ ಒಂದು ದುಡ್ಡು ಕೊಟ್ಟು ಕೊಡ್ತೀವಿ. ಅದಕ್ಕೆ ಈ ವರ್ಷವೂ ಕೂಡ ನಮ್ಮ ಕರ್ತವ್ಯ ನಾವು ಮಾಡೋದು, ಏನೇ ಆಗಲಿ ಅಂತ. ಇಬ್ಬರಿಗೂ ಕೂಡ ಪ್ರತಿ ವರ್ಷವೂ ಎರಡು ಮಕ್ಕಳು ಇರ್ತಾರೆ, ಗಂಡು ಮಕ್ಕಳು. ಅವರಿಗೆ ಇಬ್ಬರಿಗೂ ಕೂಡ ನಾನು ಬಟ್ಟೆ ಕೊಡ್ತೀನಿ, ಪ್ರತಿ ವರ್ಷವೂ ಕೊಡ್ತೀನಿ. ಯಾರು ಕೊಡಲ್ಲ ಅಂತಾರೆ ಅವರು, ಅದಕ್ಕೆ ಯಾರು ಕೊಡಲ್ಲ ನೀವು ಮಾತ್ರ ಕೊಡೋದು ಅಂತಾರೆ. ನಾವು ಅದಕ್ಕಲ್ಲ, ನಮ್ಮ ಮಕ್ಕಳಿಗೆ ಹೇಗೆ ತರ್ತೀವೋ ಅವರಿಗೂ ಕೂಡ ದೀಪಾವಳಿ ಹಬ್ಬದ ದಿನ ಅವರಿಗೂ ಕೂಡ ತಂದೇ ತರ್ತೀವಿ ನಾವು. ಮುಂಚಿನ ವಾಚ್ಮ್ಯಾನ್ಗೂ ಕೂಡ ನಾವು ತರ್ತಾ ಇದ್ದೀವಿ.
ಈಗ ನೋಡಿ ಇಲ್ಲಿ ಎಲ್ಲ ಆಗ್ತುಂಟು, ರೆಡಿ ಆಗ್ತುಂಟು ನೋಡಿ. ಇಲ್ಲಿ ಪೂಜೆದು ನೋಡಿ ಆರತಿ ಎಲ್ಲ ಆಯಿತು. ಇನ್ನು ಪಟಾಕಿ ಬಿಡಲಿಕ್ಕೆ ಕೆಳಗಡೆ ಹೋಗಬೇಕು. ಹಾಗೆ ಕೆಳಗಡೆ ಹೋಗೋದು. ನಾನು ಕ್ಯಾಮರಾವನ್ನು ಫೋಟೋ ತೆಗಿ ಅಂತ ಅನ್ನೋದು. ಫೋಟೋ ತೆಗೀಲಿಕ್ಕೆ ಅವರು ನೋಡಿ ಇಬ್ಬರು ಮಕ್ಕಳು ಬಂದಿದ್ದಾರೆ. ಮತ್ತು ಅವಳಂತೂ ಇದ್ದೇ ಇರ್ತಾಳೆ ನನ್ನ ಮನೆಯಲ್ಲಿ. ಯಾಕಂದರೆ ಅವಳಿಗೆ ನನ್ನ ಮನೆಯಲ್ಲಿ ಇರುವುದಂದರೆ ತುಂಬ ಇಷ್ಟ. ಒವಿಗೆ ನನ್ನ ಮನೆಯಲ್ಲಿ ಇರುವುದಂದರೆ. ನೋಡಿ ಇವರು ವಾಚ್ಮ್ಯಾನ್ ಮಕ್ಕಳು ಅವರಿಬ್ಬರು, ಅವರನ್ನು ಕರಿತೇನೆ. ನಾನು ಯಾರ ಮಕ್ಕಳನ್ನು ಭೇದ ಭಾವದಲ್ಲಿ ನೋಡುವುದಿಲ್ಲ. ಏಕೆಂದರೆ ಮಕ್ಕಳು ದೇವರಿಗೆ ಸಮ. ನಾವು ಅವರನ್ನು ದೇವರ ರೀತಿಯ ರೂಪದಲ್ಲಿ ನೋಡಬೇಕು. ಯಾರ ಮಕ್ಕಳಾದರೆ ಏನು, ಮಕ್ಕಳು ಮಕ್ಕಳೇ ಅಲ್ವಾ. ವಾಚ್ಮ್ಯಾನ್ ಕೆಲಸ ಅಂದರೆ ಸಣ್ಣದಂತ ನಾವು ಯಾವತ್ತೂ ಭಾವಿಸಬಾರ್ದು. ಅವರ ಹೊಟ್ಟೆಪಾಡಿಗೆ ಅವರು ವಾಚ್ಮ್ಯಾನ್ ಕೆಲಸ ಮಾಡ್ತಾರೆ ಅದು ಅಂತ. ಕೆಲವರಿಗೆ ಇಲ್ಲಿ ಇಷ್ಟ ಆಗಲ್ಲ, ನಾನು ಅಷ್ಟು ಹಚ್ಕೋತೀನಿ ಅಂತ. ನಾನು ಹಚ್ಕೋತೀನಿ ಮಕ್ಕಳನ್ನು, ನನಗೆ ಮಕ್ಕಳಂದರೆ ತುಂಬ ಇಷ್ಟ. ನೋಡಿ ಇಲ್ಲಿ ಪೂಜೆ ಎಲ್ಲ ಮಾಡಲಿಕ್ಕೆ ದುಡ್ಡೆಲ್ಲ ಇಟ್ಟಿದ್ದೀವಿ ಪೂಜೆ ಮಾಡುವ ಅಂತ. ನನ್ನ ಪ್ರಕಾರ ನಾನು ಲಕ್ಷ್ಮಿಯನ್ನು ಮಂಟಪದಲ್ಲಿ ಇಟ್ಟು, ಅಲ್ಲೇ ಇಟ್ಟು ದುಡ್ಡು ಇಟ್ಟು ಪೂಜೆ ಮಾಡೋದು, ನಾನು ತೆಗೆಯುವುದಿಲ್ಲ. ಹಾಗೆ ಸಿಂಪಲಾಗಿ ನಾನು ಪೂಜೆ ಮಾಡೋದು, ಯಾರು ಏನು ಅನ್ಕೋಬೇಡಿ. ಯಾಕಂದರೆ ಸಿಂಪಲಾಗಿ ಪೂಜೆ ಮಾಡಿ. ಇಲ್ಲಿ ಲಕ್ಷ್ಮಿ ಫೋಟೋನೇ ಇಟ್ಟಿಲ್ಲ, ಫೋಟೋ ಇದೆ ಎಲ್ಲಿ ಮಂಟಪದಲ್ಲಿದೆ ಫೋಟೋ, ಮಂಟಪದಲ್ಲಿ ಇಟ್ಟು ನಾನು ಲಕ್ಷ್ಮೀ ಪೂಜೆ ಮಾಡೋದು. ಹಾಗೆ ಇಲ್ಲಿ ಆರತಿ ಎಲ್ಲ ಆಗ್ತಾ ಉಂಟು ನೋಡಿ, ಆರತಿ ಆಗ್ತಾ ಉಂಟು. ಇಲ್ಲಿ ನೋಡಿ ನಾನು ಭಜನೆ ಕೂಡ ಹಾಕಿದ್ದೀನಿ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆಯೇ ಆರತಿಯಾಗಿ ನೋಡಿ ನನ್ನ ಯಜಮಾನರು ಭಟ್ರು ಆರತಿ ಮಾಡ್ತಿದ್ದಾರೆ. ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ನೋಡಲಿಕ್ಕೆ ಇಷ್ಟ ಇದ್ದರೆ ಅದನ್ನು ನೋಡಿ, ಅದ್ರ ಬಗ್ಗೆ ಕೊಂಕಾಗಿ ಮಾತಾಡಬೇಡಿ, ಗೊತ್ತಾಯ್ತಾ? ನೋಡಿ ಅಂತ ನಾನು ಯಾರಿಗೂ ಬಲವಂತ ಮಾಡಲ್ಲ. ಯಾಕಂದರೆ ನನಗೆ ಯಾರು ಸಪೋರ್ಟ್ ಮಾಡ್ತಾರೆ ಅವರಿಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ. ಹಾಯ್ ಅಂತಿದ್ದಾನೆ ನೋಡಿ, ನನ್ನ ಮಗ ಕೂಡ ಹಾಯ್ ಅಂತಿದ್ದಾನೆ, ಇವನು ಕೂಡ ಹಾಯ್ ಅಂತಿದ್ದಾನೆ, ಎಲ್ಲರೂ ಹಾಯ್ ಹಾಯ್ ಅಂತಿದ್ದಾರೆ ನೋಡಿ. ಅವರಿಗೆ ಖುಷಿ. ನಮ್ಮ ಮನೆಯಲ್ಲಿ ಎಂಥ ಫಂಕ್ಷನ್ ಇದ್ದರೂ ವಾಚ್ಮ್ಯಾನ್ ಮಕ್ಕಳು ರೆಡಿ ಇರ್ತಾರೆ, ನಾವು ಬಿಡುವುದಿಲ್ಲ. ಎಲ್ಲ ಫಂಕ್ಷನಿಗೂ ಅವರನ್ನು ಕರಿತೀವಿ ನಾವು. ಯಾಕಂದರೆ ಮಕ್ಕಳು ಅಲ್ವಾ, ದೇವರಿಗೆ ಸಮ. ನಾವು ಮಕ್ಕಳ ಬಗ್ಗೆ ಭೇದ ಭಾವ ಅನ್ಕೋಬಾರ್ದು. ನಮಗೆ ಏನಾದರೂ ತಿಂಡಿ, ಏನಾದರೂ ಐಸ್ ಕ್ರೀಮ್ ಏನೋ ತಂದರೆ ಕೆಲವೊಮ್ಮೆ ಅವರಿಗೂ ಕೊಡ್ತೀವಿ ನಾವು. ಹಾಗೆ ಇಲ್ಲಿ ಪೂಜೆ ಆಗಿ ನಾನು ಇನ್ನೂ ನಮ್ಮ ಹೊರಗೆ ಅಲ್ಲಿ ಹೋಗಿ ಇದು ಪಟಾಕಿ ಬಿಡಲಿಕ್ಕಂತ ಹೊರಗಡೆ ಹೋಗ್ತೀವಿ, ಕೆಳಗೆ ಹೋಗ್ತೀವಿ. ಇಲ್ಲಿ ಪೂಜೆ ಮಕ್ಕಳೆಲ್ಲ ಆಯಿತು ಆರತಿ, ಇನ್ನು ಕರ್ಪೂರದ ಆರತಿ ಎಲ್ಲ ಆಗ್ತಾ ಉಂಟು. ನಾನು ವಿಡಿಯೋ ಎಂಡ್ ಕಟ್ ಮಾಡಿಲ್ಲ.
ನನ್ನ ಯಜಮಾನರ ಪೂಜೆ ಹಾಗೇನೆ ಎಲ್ಲನೂ ಕ್ರಮಬದ್ಧವಾಗಿ ಆಗಬೇಕು ಅವರಿಗೆ. ಹಾಗೆ ಎಲ್ಲ ಪೂಜೆ ಮಾಡ್ತಿದ್ದಾರೆ ನೋಡಿ. ಚೆನ್ನಾಗಿ ಆಯಿತು ಅಂತೂ ದೀಪಾವಳಿ ಹಬ್ಬ ನನ್ನ ಇದರಲ್ಲಿ. ನಾನು ಕೂಡ ಪೂಜೆ ಮಾಡ್ತೀನಿ ಅಂದೆ, ಕೊಟ್ಟರು ನನಗೂ ಕೂಡ. ನಾನು ಕೂಡ ಪೂಜೆ ಮಾಡಲಿಕ್ಕೆ ಅವರು ಮಾಡು ಅಂದರು, ನಾನು ಕೂಡ ಮಾಡ್ತೀನಿ ಅಂದೆ. ನೋಡಿ, ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದೀನಿ ನಾನು. ದೀಪಾವಳಿ ಹಬ್ಬದ ದಿನ ಹಾಗೇನೆ ನೋಡಿ, ಹೀಗೇನೆ ಪೂಜೆ ಮಾಡೋದು. ನಾನು ಕೂಡ ಮಾಡ್ತಾಯಿದ್ದೆ. ನನಗೆ ಪೂಜೆ ಮಾಡಲಿಕ್ಕೆ ಅಂದರೆ ನಾನು ಹೆಚ್ಚು ಫಸ್ಟು ಆದ್ಯತೆ ನನ್ನ ಯಜಮಾನರಿಗೆ ಕೊಡೋದು. ನೀವೇ ಮಾಡಿ, ನೀವು ಮಾಡಿ ಆದಮೇಲೆ ನಾನು ಮಾಡ್ತೀನಿ ಅಂತ. ಇಲ್ಲಿ ಎಲ್ಲ ಆಯಿತು ಪೂಜೆ ಎಲ್ಲ. ಇವಳು ಕೂಡ ಬಂದಳು. ಎಲ್ಲ ಮಕ್ಕಳು ನಮ್ಮ ಮನೆಯಲ್ಲಿ ದೀಪಾವಳಿ ಇವತ್ತು. ಇವತ್ತು ನನ್ನ ಮನೆಯಲ್ಲಿ ಎಲ್ಲ ಮಕ್ಕಳಿಗೆ ದೀಪಾವಳಿ ಪೂಜೆ ಎಲ್ಲ ಮಾಡಿ ಎಲ್ಲ ಮಕ್ಕಳಿಗೆ ನನ್ನ ಮನೆಯಲ್ಲಿ ದೀಪಾವಳಿ ಇವತ್ತು. ಮಕ್ಕಳಿಗೂ ಖುಷಿ ನನ್ನ ಮನೆಯಲ್ಲಿ. ಯಾಕಂದರೆ ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಮಕ್ಕಳು ಇರ್ತಾರೆ. ಖಂಡಿತವಾಗ್ಲೂ ಅಂತೀನಿ, ಎಲ್ಲಿ ಪ್ರೀತಿ ಅಂತೂ ಇರುತ್ತೋ ಅಲ್ಲಿ ಮಕ್ಕಳಂತೂ ಖಂಡಿತ ಇರ್ತಾರೆ. ಹಾಗೆ ನಾನು ಎಲ್ರಿಗೂ ನಮ್ಮ ಮೇಲೆ, ಮಕ್ಕಳಿಗೆ ನನ್ನ ಮೇಲೆ ತುಂಬ ಪ್ರೀತಿ. ಯಾಕಂದರೆ ನಾನು ಎಲ್ಲರನ್ನು ಪ್ರೀತಿ ಮಾಡ್ತೀನಿ. ಹಾಗೆ ಅದಕ್ಕೆ ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಇರ್ತಾರೆ ಮಕ್ಕಳು. ನೋಡಿ, ಸ್ವಾಮಿ ಮಾಡೋದು ನನ್ನ ಮಕ್ಕಳು ಮಾಡ್ತಾರೆ, ಅವರು ಯಾವಾಗಲೂ ಮಾಡ್ತಾರೆ ಅವರು ಈ ರೀತಿ. ನೋಡಿ, ಚಿಕ್ಕ ಮಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ. ನನ್ನ ಮಗವಾ ಅಂತ ನನಗೇನೋ ಕನ್ಫ್ಯೂಷನ್ ಆಗ್ತುಂಟು. ಅಷ್ಟು ಖುಷಿ ಖುಷಿಯಾಗಿರ್ತಾನೆ ಅವರು. ಅಂದರೆ ಅವರಿಗೆ ಈ ರೀತಿ ಹಾಕೋದು ನಾನು. ಒಟ್ಟಾರೆ ನಾನು ಎಂತಾದರೂ ಫಂಕ್ಷನ್ ಎಲ್ಲ ಇದ್ದರೆ ಒಂದೇ ರೀತಿ ಡ್ರೆಸ್ ಹಾಕಿ ಅವ್ರನ್ನ ಬಿಡೋದು ನಾನು. ಹೆಚ್ಚು ಉದ್ದದ ಹೀಗೆಲ್ಲ ಒಂದೇ ರೀತಿ ಹಾಕಿ ಬಿಡೋದು ನಾನು. ನೋಡಿ, ಇಲ್ಲಿ ಆಗ್ತಾ ಬಂತು ಇಲ್ಲಿ ಪೂಜೆ ಎಲ್ಲ. ಇನ್ನು ನಾವು ಬಾಗಿಲಿದ್ದು ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀನಿ ನಾನು. ಹೂವೆಲ್ಲ ಹಾರ ಹಾಕಿ ಇವ್ರದ್ದೊಂದು ಎಷ್ಟು ಸಲ ಇನ್ನೊಂದು ಸರ್ತಿ ಆಯಿತು ಆರತಿ. ನೋಡಿ, ತುಂಬ ಸರ್ತಿ ಆರತಿ ಆಯಿತು. ಹಾಗೆ ಎಲ್ಲ ಸರ್ತಿ ಆರತಿ ಆಯಿತು. ಕೂಡ ಒಂದು ಸರ್ತಿ ಇನ್ನೊಂದು ಸರ್ತಿ ಹಾಕಿದ್ದು ಎರಡು ಕ್ಲಿಪ್ ಆ್ಯಡ್ ಆಯಿತು, ಏನೋ ಗೊತ್ತಿಲ್ಲ, ಒಂದು ಡಿಲೀಟ್ ಮಾಡಬೇಕು ನಾನು. ಇವರು ಕೂಡ ಅಡ್ಡ ಬಿದ್ದರು, ದೇವರೇ ಅಂತ ಕರೀತಿದ್ದಾರೆ. ಇಲ್ಲಿ ಪಟಾಕಿ ಶುರುವಾಯಿತು ನಮ್ಮದು. ನೋಡಿ, ಚಿಕ್ಕ ಮಕ್ಕಳ ಥರ ನನ್ನ ಹಸ್ಬೆಂಡ್ ಕೂಡ ಬಿಡ್ತಿದ್ದಾರೆ, ನಾವು ಕೂಡ ಬಿಡ್ತಿದ್ವಿ. ಪಟಾಕಿಯೇ ಪಟಾಕಿ ಪಟಾಕಿ ಪಟಾಕಿ, ತುಂಬ ಅಂದರೆ ತುಂಬ ಖುಷಿ ಖುಷಿ ಖುಷಿ. ನೋಡಿ, ಎಷ್ಟೊಂದು ಖುಷಿ ನೋಡಿ, ಎಲ್ಲರಿಗೊಂದು ಖುಷಿ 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 ವಿಷಯ ಅಂದರೆ ಪಟಾಕಿ ವಿಷಯ. ಎಲ್ಲ ಒಂದು 2-3 ಸಾವಿರ ರೂಪಾಯಿದು ನಾವು ಪಟಾಕಿಯನ್ನು ತಂದಿದ್ದೀವಿ. ಅಂದರೆ ಎಲ್ಲ ಮಕ್ಕಳಿಗೂ ಕೊಟ್ವಿ ನಾವು, ನಮ್ಮ ಮಕ್ಕಳು ಮಾತ್ರ ಬಿಟ್ಟಿಲ್ಲ. ನಮ್ಮ ಮಕ್ಕಳು ಎಲ್ಲಿದ್ದಾರೆ ನೋಡಿ, ಪಟಾಕಿ ಅಂತ ಕೂಗ್ತಿದ್ದಾರೆ ನನಗೆ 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 ಅಂತ. ಅವರು ದೂರದಲ್ಲಿ ನಿಂತ್ಕೊಂಡಿದ್ದಾರೆ. ಯಪ್ಪ, ಇದೇ ನನ್ನ ಮಕ್ಕಳದ್ದು ಕೆಲಸ. ಎಲ್ಲ ತಂದು ಕೊಟ್ಟು ದೂರದಲ್ಲಿ ನಿಂತ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಆಯಿತು ನನ್ನ ದೀಪಾವಳಿ. ದೀಪಾವಳಿ ಅಂದರೆ ಎಲ್ರಿಗೂ ಖುಷಿ ಅಲ್ವಾ, ಆದರೂ ತುಂಬ ಚೆನ್ನಾಗಿ ಕೂಡ ಆಯಿತು ಅಂತ ನಾನು ಅನ್ಕೋತೀನಿ. ವಾಚ್ಮೆನ್ನ ಹೆಂಡತಿ ಕೂಡ ಇದ್ದರು. ನೋಡಿ ಎಷ್ಟು ಚೆನ್ನಾಗಿ ಆಯಿತು ನೋಡಿ, ಎಲ್ಲ ಚೆನ್ನಾಗಿ ಚೆನ್ನಾಗಿ ತುಂಬ ಖುಷಿಯ ವಿಚಾರನೇ ಅಂತ ಅನ್ಕೋಬೋದು ದೀಪಾವಳಿ ದಿನ. ಈ ವರ್ಷದ ದೀಪಾವಳಿ ತುಂಬ ಚೆನ್ನಾಗಿ ಆಯಿತು ನನಗೆ.
ದೀಪಾವಳಿ ಆಚರಣೆ ಮಾಡಲಿಕ್ಕೆ ಊರಲ್ಲಿ ತುಂಬ ಚೆನ್ನಾಗಿ ನನಗೆ ಯಾಕೋ ತಂಟ ಲಕ್ಷ್ಮಿ ಇದು ಪೂಜೆ ಎಲ್ಲ ಮಾಡ್ತಾರೆ, ಅದು ಕೂಡ ತುಂಬ ಖುಷಿಯಾಗಿರುವ. ನೋಡಿ ಇದು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕುಣಿಯುವುದು ನೋಡಿ, ಎಲ್ಲರೂ ಕುಣಿತಾರೆ, ತುಂಬ ಖುಷಿಯಲ್ಲಿ ಕುಣಿಯೋದು ಮಕ್ಕಳು. ಅದನ್ನು ನೋಡಿ ನನಗೂ ತುಂಬ ಖುಷಿ. ಯಾಕಂದರೆ ಮಕ್ಕಳ ಪ್ರೀತಿಯೇ ನಮಗೆ ಇದಲ್ವಾ. ಯಾರ ಮಕ್ಕಳೇ ಆಗಲಿ ಮಕ್ಕಳು ಮಕ್ಕಳೇ ಅಲ್ವಾ. ಎಷ್ಟು ಅವರು ಅಷ್ಟು ಪ್ರೀತಿ ತೋರ್ತಾರೆ ನನಗೆ, ನಾನು ಅವರಿಗೆ ಪ್ರೀತಿ ತೋರಬಾರ್ದು. ಆಂಟಿ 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 ಅಂತ ಯಾರೇ ಆಗಲಿ, ನೇಪಾಲಿ ಅವರು, ವಾಚ್ಮೆನ್ನವರು ನೇಪಾಲಿಯವರು. ತುಂಬ ಪಟಾಕಿ ಇತ್ತು, ತುಂಬ ಅಂದರೆ ತುಂಬ ಬಿಟ್ಟು ಬಂದ್ವಿ ನಾವು. ಇಲ್ಲಿ ನನಗೆ ಮತ್ತೆ ಮರುದಿನವೂ ಹೋಗಿದ್ದೀವಿ, ಅದನ್ನು ಬಿಟ್ಟಿಲ್ಲ. ನನ್ನ ಫ್ರೆಂಡ್ ಬಂದ ದಿನ ಎಲ್ಲ ಹೋಗಿದ್ದೀವಿ, ಯಾವುದನ್ನು ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಚೇರಂಟೆ ಅಂತಾರಲ್ವ, ಅದನ್ನು ಹತ್ತಿಸಿದ್ವಿ. ತುಂಬ ಚೆನ್ನಾಗಿ ಆಯಿತು ಅದು. ನೋಡಿ ಇನ್ನೊಂದು ಹತ್ತಿಸಿದ್ರು. ತುಂಬ ಇತ್ತು, ಮಕ್ಕಳಿಲ್ಲ, ನನ್ನ ಮಕ್ಕಳಿಲ್ಲ, ಯಾರು ಇರಲಿ ನನ್ನ ಮಕ್ಕಳಿಲ್ಲ. ನೋಡಿ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಯಜಮಾನ್ರಿಗಂತೂ ತುಂಬ ಖುಷಿ. ಇಲ್ಲಿ ನೋಡಿ ನಾವು ಕೂಡ ಇಲ್ಲಿ ಸುಸುರು ಬಾತ್ ಇದು ಇಟ್ಕೊಂಡು ಮಾಡ್ತಿದ್ವಿ. ಒಂದು ಕಾಲಿಗೆ ತಾಗಿತ್ತು, ತುಂಬ ನೋವಾಯಿತು ಮಾತ್ರ. ಅದು ಮಕ್ಕಳು ಯಾರೋ ಬಿಸಾಡಿ ಬಿಟ್ಟಿದ್ದಲ್ಲಿ. ಇಲ್ಲಿ ನೋಡಿ, ಅವರಿಗೆ ವಿಡಿಯೋದಲ್ಲಿ ಬರುವುದಂದರೆ ತುಂಬ ಖುಷಿ. ರಾತ್ರಿ ಇದು ಒಂದು 7:30 8 ಗಂಟೆ ಆಗಿದೆ ನಾವು ಮಾಡುವಾಗ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ, ಆಯಿತಾ? ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಯಾಕಂದರೆ ನಾನು ಹೊರಗಡೆ ಹೋಗದಿದ್ದ ಕಾರಣ ನಾನು ಕುಕ್ಕಿಂಗ್ ವಿಡಿಯೋನೂ ಮಾಡಬೇಕಾಗುತ್ತೆ. ಯಾರು ಏನು ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಎಲ್ಲ ಮಕ್ಕಳು ಒಟ್ಟಾದರೆ ಮಜವೇ ಮಜಾ ಅಂತ ಅನ್ಕೋತೀನಿ. ನನ್ನ ಮಕ್ಕಳು ನೋಡಿ ದೂರದಲ್ಲಿದ್ದಾರೆ ಅವರು. ನೋಡಿ ಅಷ್ಟೇ, ನನ್ನ ಮಕ್ಕಳದ್ದು ಮೀಟರ್ ಅಷ್ಟೇ ಇರೋದು. ನಾವು ಇಲ್ಲೆಲ್ಲ ಪಟಾಕಿ ಎಲ್ಲ ಸಿಡಿಸಿ ನಮ್ಮ ಮನೆಗೆ ಹಿಂದಿರುಗುವ ಟೈಮ್ ಆಗಿತ್ತು. ನೋಡಿ ನೋಡಿ ಇಲ್ಲಿ ಫೋಟೋ ತೆಗಿ ಫೋಟೋ ತೆಗಿ ಅಂತಾರೆ ನನ್ನ ಹಸ್ಬೆಂಡು ಮಗನ ಜೊತೆ. ಮಗನಿಗೆ ಹೆದರಿಕೆ ಅದು ಫೋಟೋದ್ದು. ಎಷ್ಟೋ ಒಂದು ಖುಷಿಯ ಅಂದರೆ ಮಕ್ಕಳಿಗೆ, ಮಕ್ಕಳ ಜೊತೆ ನಾನು ಕೂಡ ಮಗುವಾದೆ ಅಂತ ಅಂದ್ಕೊಳ್ತೀನಿ. ಏಕೆಂದರೆ ನಾನು ನಿಜವಾಗ್ಲೂ ಅಂತೀನಿ, ನಾನು ಮಕ್ಕಳನ್ನು ಯಾವತ್ತೂ ಏಟು ಮಾಡಲ್ಲ. ಯಾವತ್ತೂ ಯಾರ ಮಕ್ಕಳೇ ಆಗಲಿ ನಾನು ನನ್ನ ಮಕ್ಳ ಥರನೇ ಬಿಹೇವಿಯರ್ ಮಾಡ್ತೀನಿ. ಯಾಕಂದರೆ ನನ್ನ ಮಕ್ಕಳ ಬೇರೆಯವ್ರ ಮಕ್ಕಳಂತ ಯಾವತ್ತೂ ನನ್ನ ಮನಸ್ಸಲ್ಲಿ ಬರಲ್ಲ. ನಾನು ಇದು ಎಂತ ಗೊತ್ತಾ, ಇಲ್ಲಿ ವಾಚ್ಮ್ಯಾನ್ ಮಕ್ಕಳಿದ್ದಾರೆ ಅಂತಲ್ಲ, ಅವರನ್ನು ವಾಚ್ಮ್ಯಾನ್ ಮಕ್ಕಳಂತ ನಾನು ಯಾವತ್ತೂ ಟ್ರೀಟ್ ಮಾಡಿಲ್ಲ. ನನ್ನ ಮಕ್ಕಳ ಜೊತೆ ಅವರನ್ನು ಒಂದು ನನ್ನ ಮಗುವಿಂತ ಮಕ್ಕಳ ಥರನೇ ನಾನು ನೋಡ್ಕೋತಿದ್ದೆ. ಯಾಕಂದರೆ ಏನು ಕೊಡೋದ್ರಲ್ಲಿ ಆಗಲಿ ಯಾವುದ್ರಲ್ಲಿ ಆಗಲಿ ನಾನು ಇದು ಮಾಡೋದಿಲ್ಲ, ಅವರಿಗೆ ಕೊಟ್ಟೇ ಕೊಡ್ತೀನಿ.